ಜಯತ್ಯಜೋಖಂಡಗುಣೋರುಮಂಡಲಃ ಸದೋದಿತೋ ಜ್ಞಾನಮರೇಶಮಾಲಿ ಸ್ವಭಕ್ತಹರ್ದೋಚ್ಚತಮೋ ನಿಹಂತ ವ್ಯಾಸಾವತಾರೋ ಹರಿರೀಶ ಚಂದ್ರಮಃ. ಶ್ರೀ ವೇದವ್ಯಾಸಾಯ ನಮೋ ನಮಃ. ಮನಸಿ ಚ ಪರಿತುಷ್ಟೇ ಕೋರ್ಥವಾನ್ ಕೋದರಿದ್ರಃ ಅಂತ. ನಮ್ಮ ಮನಸ್ಸು ತೃಪ್ತಿಯಾಗಿತ್ತು ಅಂತಂದರೆ ಮನಸ್ಸಿನಲ್ಲಿ ಯಾವುದೇ ವಿಧವಾಗಿರ್ತಕ್ಕಂಥ ಕಲ್ಮಶಗಳು ಇದ್ದಿದ್ದಿಲ್ಲ, ತೃಪ್ತನಾಗಿದ್ದ ಮನುಷ್ಯ ಅಂತಂದರೆ ಅವನಂಥ ಶ್ರೀಮಂತನಾದ ವ್ಯಕ್ತಿ ಜಗತ್ತಿನಲ್ಲಿ ಯಾರಿಲ್ಲ ಅಂತೆ. ಯಾರೇ ಬಡವನಾಗಿರಲಿ, ಯಾರೇ ಶ್ರೀಮಂತನಾಗಿರಲಿ, ಅವನು ಒಳ್ಳೆ ಉತ್ತಮನಾಗಿದ್ದಾನೆ ಅಂತ ನಾವು ನಿರ್ಣಯ ಮಾಡಬೇಕಾದ್ರೆ ಮನಸ್ಸು ತೃಪ್ತವಾಗಿರಬೇಕು. ಹೇ ನಾನೇನೇ ನನ್ನಿಂದೇ ಆಗಬೇಕು, ಎಲ್ಲ ನಾನೇ ಮಾಡೋನು, ನನಗೆ ಹಾಗೆ ಬೇಕು, ನನಗೆ ಹೀಗೆ ಬೇಕು ಅಂಥೇಳಿ ಇದ್ದ ಅಂದರೆ ಯಾಕೆ ಹಾಗೆ ಆಗ್ತಾನೆ ಮನುಷ್ಯ ಅಂತಂದರೆ ವಾತಾವರಣ ಅವನನ್ನು ಹಾಗೆ ಮಾಡಿಸುತ್ತೆ. ಅವ ಬೆಳೆದಿರ್ತಕ್ಕಂಥ ವಾತಾವರಣ, ಅಲ್ಲಿರ್ತಕ್ಕಂಥ ಪರಿಸರ, ಅವನ ಜೊತೆಗಿರ್ತಕ್ಕಂಥ ಸ್ನೇಹಿತರು, ಬಂಧು ಬಾಂಧವರು, ಸೇವಕರು ಎಲ್ಲರೂ ಹೇಗಿರ್ತಾರೆ ಅದರ ಮೇಲೆ ಅವಲಂಬನವಾಗ್ತಾರೆ. ಅವರು ಕೆಲವರು ಒಳ್ಳೆಯವರು ಇರ್ತಾರೆ, ಕೆಲವರು ಕೆಟ್ಟವರು ಇರ್ತಾರೆ, ಕೆಲವರು ಸುಮ್ಮನೆ ಕೇವಲ ಇವರಿಂದಾಗಿ ದುರುಪಯೋಗವನ್ನು ತೆಗೆದುಕೊಳ್ಳೋರಿರ್ತಾರೆ, ಇವರಿಂದಾಗಿ ಸದುಪಯೋಗ ಮಾಡಿಕೊಳ್ಳೋರು ಇರ್ತಾರೆ. ನಾವು ಅವರೊಂದಿಗೆ ಅವರೊಂದಿಗೆ ವ್ಯವಹಾರವನ್ನು ಮಾಡ್ತೇವೆ, ಯಾರ ಸಹವಾಸ ನಾವು ಹೇಗಿರ್ತೇವೆ ಹಾಗೆ ನಮ್ಮಲ್ಲಿ ಆ ವಿಧವಾಗಿರ್ತಕ್ಕಂಥ ಗುಣ ಬರ್ತದೆ. ಒಳ್ಳೆಯ ಗುಣ ಕೆಟ್ಟ ಗುಣ ಬರೋದು ಹಾಗೆ ಸಾಮಾನ್ಯವಾಗಿ. ಈ ವಿಷಯದಲ್ಲಿ ಒಂದು ಎಕ್ಸಾಂಪಲ್, ಒಂದು ಉದಾಹರಣೆ ತಿಳಿಬೇಕು ಅಂತಾದರೆ, ಒಬ್ಬ ಶ್ರೀಮಂತನಾಗಿರ್ತಕ್ಕಂಥ ರಾಜ ಇದ್ದ. ಹಿಂದಿನ ಕಾಲಕ್ಕೆ ರಾಜರು, ಈಗಿನ ಕಾಲಕ್ಕೆ ರಾಜಕಾರಣಿಗಳು ಅಂತ ನಾವು ಕರಿತೇವೆ. ಸರ್ವೇ ಸಾಮಾನ್ಯವಾಗಿ ರಾಜರ ಹಿಂದೆ ಹಿಂದೆ ಎಲ್ಲ ಸೇವಕರು ಎಡಕ ಬಲಕ ಇರ್ತಾ ಇದ್ರು. ಈಗಿನ ಕಾಲಕ್ಕೆ ಸಾಮಾನ್ಯವಾಗಿ ರಾಜಕಾರಣಿ ವ್ಯಕ್ತಿಗಳಿದ್ರೆ ಅವ್ರ ಜೊತೆಗೆ ನಾಲ್ಕಾರು ಜನ ಹೊಗಳ ಬಂಡ್ರು ಅಂತ ಇರ್ತಾರೆ. ಅಂದ್ರೆ ಸುಮ್ಮನೆ ಅವರಿಗೆ ನೀವು ಹಾಗೆ ಮಾಡಿದ್ರೆ ಅವ್ರು ಮಾಡಲೇ ಬಿಡಲಿ, ಅವ್ರಿಗೆ ನೂರ ಎಂಟು ಇದ್ದ ಬಿದ್ದ ಗುಣ ಎಲ್ಲ ಹೊಗಳ್ತಿರ್ತಾರೆ. ಹೀಗಾಗಿ ಅವ್ರಿಗೇನು ಅನಿಸಿರ್ತಾರೆ ಅಂದರೆ, ನಾನೇ ಒಳ್ಳೆ ಉತ್ತಮನಾಗಿರ್ತಕ್ಕಂಥ ವ್ಯಕ್ತಿ, ಅನೇಕ ಕಾರ್ಯವನ್ನು ಮಾಡಿದ್ದೇನೆ, ನಾನು ಅನೇಕರು ಬೇಕಾರಾಗಿದ್ದೇನೆ, ನಾನೇ ಅಂತ ಈ ಥರದೊಂದು ಮದ ಮನುಷ್ಯನಿಗೆ ಬಂದು ಬಿಡ್ತಾರೆ. ಅಂತಹ ಒಬ್ಬ ಶ್ರೀಮಂತನಾಗಿರ್ತಕ್ಕಂಥ ರಾಜ ಒಮ್ಮೆ ಸಂಚಾರಕ್ಕಾಗಿ ಹೊರಟಿದ್ದ, ಒಂದು ಗುರುಕುಲ ಕಾಣಿಸ್ತು. ಏನು ನೋಡ್ತಾನೆ, ಏನೋ ಕಾಣಿಸ್ತು, ಏನೋ ಒಳಗಡೆ ಒಬ್ಬ ಗುರುಗಳು ಪ್ರವಚನ ಹೇಳ್ತಾ ಆಯ್ತು. ಎತ್ತರವಾದ ಪೀಠ ಮೇಲೆ ಕೂತಿರ್ತಕ್ಕಂಥ ಗುರುಗಳ ಪ್ರವಚನ ಹೇಳ್ತಾ, ಅದ್ರ ಮುಂದೆಲ್ಲ ನೂರಾರು ಜನ ಪ್ರವಚನ ಕೇಳಲಿಕ್ಕೆ ಕೂತಿತ್ತು. ಇವನೇಂತ ಹೋದ ತಿಳ್ಕೊಂಡು ಹೋದ, ನಾನು ಅಲ್ಲಿ ಹೋದ ತಕ್ಷಣ ನಾವು ಗುರುಗಳು ಎದ್ದು ನಿಂತಿರ್ತಾರೆ, ನನ್ನ ಹೋ ಬರೀ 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 ಅಂತ ನನ್ನನ್ನು ಕರೀತಾರೆ, ನನಗೋಸ್ಕರ ಒಂದು ಕುರ್ಚಿ ಹಾಕಿ, ಒಂದು ಚೇರ್ ಹಾಕಿ, ಆಸನ ಹಾಕಿ ನನ್ನ ಕೂಡಿಸ್ತಾರೆ. ನಾ ಮೊದಲು ನನ್ನ ತಾವು ಮಧ್ಯದ ಪ್ರವಚನ ಹೇಳ್ತಾ ಇದ್ರೆ ನಿಲ್ಲಿಸಿ ನನ್ನನ್ನು ಮಾತಾಡಿಸ್ತಾರೆ, ಆಮೇಲೆ ತಾವು ಮುಂದೆ ಕಂಟಿನ್ಯೂ ಮಾಡ್ತಾರೆ ಅಂತ ಹಿಂಗೆ ಏನನ್ನ ಕಲ್ಪನೆ ಮಾಡ್ಕೊಂಡು ನನಗೆ ಗೌರವ ಸಿಗ್ತಿರಲ್ಲಿ ಅನ್ನೋ ಪೂರ್ಣವಾದ ಭರವಸೆಯಿಂದ ಬಂದ.
ಅವನ ಜೊತೆಗಿದ್ದರೆ ನಡ್ರಿ ನಡ್ರಿ ನಮಗೆಲ್ಲ ಪರಿಚಯ ಇದ್ದಾರೆ, ನಾವೆಲ್ಲ ಭೇಟಿ ಮಾಡಿಸಿರಿ ಅಂತ ಅವರು ಕರ್ಕೊಂಡ್ ಬಂದ್ರು ಬಂದ್ರು ಆಚಾರ್ಯರು ಗುರುಗಳು ಪ್ರವಚನ ಹೇಳ್ತಾ ಇದ್ರು. ಮುಂದೆ ಭಕ್ತರು ಗೆಳೆಯ ದಾರಿ ಅವರು ಮೈ ಮತ್ತೆ ಹೇಳ್ಕೋತ ಕೂತಿದ್ರು. ಅವ್ರ ಕಡೆ ನೋಡಿದ್ರು. ನೋಡಿ ಸುಮ್ಮನೆ ಪಾಪ ಹಿಂಗೆ ಕೈ ಮಾಡಿ ಮತ್ತೆ ಪ್ರವಚನ ಶುರು ಮಾಡಿ ಬರ ಅವ್ರ ಕಡೆ ಕೈ ಮಾಡಿದ್ರು, ಹೇಳ್ತಾ ಕೂತ್ರು. ಅವನಂತ ನಾನು ಶ್ರೀಮಂತ ವ್ಯಕ್ತಿ, ನಾನು ದೊಡ್ಡದಾಗಿರ್ತಕ್ಕಂಥ ರಾಜ, ನಾ ಬಂದ ಇವ್ರು ಎದ್ದು ನಿಂದಿರ್ತಾರಂತ ತಿಳ್ಕೊಂಡೆ, ಇವೇನು ಗುರುಗಳು ತಮ್ಮ ಪೀಠ ಬಿಟ್ಟು ಹೇಳಿಕ್ತಾ ಇರಲ್ಲ, ಹೋಗ್ಲಿ ಕೊನೆ ಪಕ್ಷ ನಿಂದ್ರಿಸಿ ನಮಸ್ಕಾರ ಬರ್ರಿ ಕೊಡ್ರಿ ಅಂತ ಹೇಳಿ ಮಾತಾಡ್ಸಾರದೆ ಅದನ್ನೂ ಇಲ್ಲ, ತಮ್ಮ ಪ್ರವಚನ ಹೇಳ್ಕೊತ ಕೂತರು ಇದೇ ಅಂತಂದು ಸಿಟ್ಟು ಬಂತು. ಕೊನೆ ಪಕ್ಷ ನನಗೊಂದು ಕುರ್ಚಿಯನ್ನು ತರಿಸಿ ಕೊಡಿಸಾರ ಕೂಡ್ರಿ ಅಂತ ಆಸನ ಹಾಕ್ತಾರೆ ಅನ್ನೊಂದು ಆಸನ ಹಾಕಿಲ್ಲ ನನಗಿದು ಅಂತ ಸಿಟ್ಟು ಬಂತು. ಸುಮ್ಮನೆ ಕೂತ ಒಂದು ಐದು ನಿಮಿಷ ಕಾಯ್ದ. ಅವ್ರ ಗುರುಗಳು ಇರ್ಕೊಂಡು ತಿರುಗಿ ನೋಡ್ಲೇ ಇಲ್ಲ, ಮಾತು ಹಂಗೆ ಹೇಳ್ತಾ ಕೂತ್ರು. ಕೊನೆಗೆ ಅವನಿಗೆ ಏನನ್ಸು, ಗುರುಗಳೇ ನಾವು ಹೋಗಿ ಬರ್ತೇವೆ ಅಂದ. ಅವ್ರು ಭೇಟಿ ಆಗ್ಬೇಕಾ ಅಂದ. ಹಾ ನೀವು ಭೇಟಿ ಆಗ್ಬೇಕಂತೀವಿ ಅಂತ, ಬರ್ರಿ ಕೊಡ್ರಿ ಅಂತ, ಕೊಡ್ರಿ ಇಲ್ಲಿ ಪ್ರವಚನ ನಡೆದು ಕೊಡ್ರಿ ಕೇಳ್ರಿ ಆಮೇಲೆ ಮಾತಾಡೋಣ ಕೊಡ್ರಿ ಅಂತ. ಅವ್ನಿಗೆ ಇನ್ನೂ ಸಿಟ್ಟು ಬಂತು. ನನಗೇನೋ ಕುರ್ಚಿ ಹಾಕಿ ಆಸನ ಹಾಕ್ದಾನ ಕುಡ್ಸ ಅಂದೆ, ಕೂತಿರ್ತಕ್ಕಂಥ ಪಬ್ಲಿಕ್ ಜನಗಳ ಮಧ್ಯದಲ್ಲಿ ಇಲ್ಲೇ ಕೂಡ್ರಿ ಅಂತಾರಂತಂದ್ರೆ ನಾನು ಸುಮ್ಮನೆ ಎಲ್ಲರ ಮಧ್ಯದಲ್ಲಿ ನಾನೇ ಕೊಡ್ಬೇಕು, ನಾನೊಬ್ಬ ರಾಜನಾಗಿರ್ತಕ್ಕಂಥ ವ್ಯಕ್ತಿ, ಶ್ರೀಮಂತನಾಗಿರ್ತಕ್ಕಂಥ ವ್ಯಕ್ತಿ ಅನ್ನೋ ಅಹಂಕಾರ ಅಭಿಮಾನ ಅವನ ಹೆಚ್ಚು. ಜೊತೆಗಿದ್ದವರೆಲ್ಲ ಹಂಗೆ ಹೊಗಳೆ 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 ಅವನನ್ನ ಎತ್ತು ಆಟಕ್ಕೆ ಏರಿಸಿ ಕೂಡಿಸ್ಬಿಟ್ಟಿದ್ರು. ಹಾಗೆ ಆ ಥರ ಯಾಕೆ ಕೂತ್ಬಿಟ್ಟ. ಕೊನೆಗೆ ಅವನಿಗೆ ಸಿಟ್ಟು ಬಂತು, ಮತ್ತೆ ಎದ್ದು ನಿಂತು ಕೂಡ್ಲಿಲ್ಲ, ಅಲ್ಲೇ ನಿಂತ. ಕೊನೆಗೆ ಅವ್ರು ಉಳಿದೋದು ತಂದು ಕೂಡಿಸಿದ್ರು, ಮಧ್ಯದಲ್ಲಿ ಕೂತ ಕೂತ್ರು. ಗುರುಗಳು ಅವನ ಕಡೆ ನೋಡ್ಲಿಲ್ಲ, ಏನು ಎಲ್ಲರ ಜನರಲ್ಲಿ ಹೆಂಗೆ ಹೇಳಬೇಕು ಹಂಗೆ ಹೇಳ್ತಾ ಕೂತು. ಕೊನೆಗೂ ಅವನಿಗೆ ಸಿಟ್ಟು ಬಂತು, ಏನಪ್ಪ ಇಷ್ಟೆಲ್ಲ ಇದ್ರು ಹಣ ಬರ್ಲಿ ಹಂಗೆ ಎದ್ದು ನಿಂತ. ಎದ್ದು ನಿಂತು ಜೋರಾಗಿ ಬೈಲಿಗೆ ಶುರು ಮಾಡ್ದ. ಏನ್ರಿ ನಿಮ್ಮ ಬೆಲೆ ಎಲ್ಲ ನಿಮ್ಗೆ, ನಾನು ಬಂದೀನಿ ಅಂದರೆ ನಾನು ಬಂದಾಗ ಎಲ್ಲರೂ ಎದ್ದು ನಿಂತು ಕರೆದು ಕೂಡಿಸಿ ಮಾತಾಡಿಸಿ ಮನೇಲಿ ತಮ್ಮ ಮಾಡ್ತಿರ್ತಾರ ಅಂತ ನಾ ಬಂದ್ರೆ ಕೂ ಬಂದ್ರಿ ಏನಿಲ್ಲ, ಕೂಡ್ರಿ ಏನಿಲ್ಲ, ಒಂದು ಆಸನ ಕೊಡಲಿಲ್ಲ, ಅದು ಜನಗಳ ಮಧ್ಯದಲ್ಲಿ ಕೂಡಿಸಿರಿ, ಅದು ನಿಮ್ಮ ನೀವು ಹೇಳ್ತಾ ಕೂತೀರಿ ಅಂತ ಜೋರಾಗಿ ಒದರಾಡ್ದ, ಬೈಲಿಗೆ ಶುರು ಮಾಡ್ದ. ಅವರಂದ್ರು ನೀವು ಒಳ್ಳೆಯವರು, ನೀವು ಸಾತ್ವಿಕರು, ನಿಮ್ಮಂಥ ಗುಣ ಯಾರಿಗೆ ಬರ್ತಿ ಹೇಳ್ರಿ ಅಂತ ಹೊಗಳಿದ್ರು. ಮೊದಲು ಹೊಗಳ ಖುಷಿ ಆಗ್ಬಿಟ್ಟ. ಸಾಮಾನ್ಯವರು ಹೊಗಳು ಬಂಟಿರ್ತಿರ್ತಾರೆ, ಸುತ್ತಮುತ್ತ ಯಾವಾಗಲೂ ಹೊಗಳಿದಿರ್ತಾರೆ, ಅದೇ ಹೊಗಳು ಬಂಟಿರಿ ಬಂದ್ರೆ ನಿಮ್ಮಂಥವ್ರು, ಅದಕ್ಕೆ ನಿಮಗೆ ಎಲ್ಲ ಜೊತೆ ಯಾಕೆ ಮಾತಾಡೋದು, ಪ್ರತ್ಯೇಕ ಮಾತಾಡಬೇಕು ಅಂತ ಕೂಡಿಸಿದ್ದೆ, ನೀವು ಹಂಗಿದ್ದೀರಿ ಹಿಂಗಿದ್ದೆ ಅಂತ ಅವ್ರು ಎಂಟು ಹೊಗಳಿದರು. ಅವನಿಗೆ ಅನ್ಸೆ ಸರಿ ಹಾಗಿದ್ರೆ ಆಮೇಲೆ ನಾವು ಬರ್ತೀವಿ ನಿಮ್ಮ ಭೇಟಿಗೆ, ಹೋಗಿ ಬರ್ತೀವಿ ಅಂತ. ಸರಿ ಹೋಗಿ ಬರ್ರಿ ಅಂತ ಕಳಿಸಿ ಹೋಗ್ಬಿಟ್ರು ಅವ್ರು. ಮತ್ತೆ ಹಂಗೆ ಹೇಳ್ಕೋತ ಕೂತಿರು. ಮನೆಗೆ ಹೋಗಿರ್ತಕ್ಕಂಥ ಆ ವ್ಯಕ್ತಿ, ರಾಜಕೀಯನಾಗಿರ್ತಕ್ಕಂಥ ವ್ಯಕ್ತಿ, ರಾಜ ಆದ ವ್ಯಕ್ತಿ ತಮ್ಮ ತಂದೆ ಹೇಳ್ದ, ಅಪ್ಪ ಇವತ್ತು ಆಶ್ರಮಕ್ಕೆ ಹೋಗಿದ್ದೆ, ಮೊದಲು ಮೊದಲು ಅವ್ರೇನು ನನಗೆ ಬೆಲೆ ಕೊಡಲಿಲ್ಲ, ಆದ್ರೆ ನನ್ನನ್ನು ಅವ್ರಿಗೆ ಹೊಗಳಿದ್ರು ಕೊನೆಗೆ, ನೀವೆಲ್ಲ ಧಾರ್ಮಿಕರು, ನೀವೆಲ್ಲ ಸಾತ್ವಿಕರು, ನೀವು ಒಳ್ಳೆಯವರು, ಹಂಗೆ ಹಿಂಗೆ ನನಗೆ ಹೊಗಳಿದ್ರು, ನಾನು ಅವ್ರಿಗಂತೆಲ್ಲ ಇಷ್ಟ ಹೊಗಳಿಸ್ಕೊಂಡು ಬಂದೆ. ನೀ ಏನು ಮಾಡಿದೆ, ಮಲ್ಕೆತ್ತೆ ಜಾಡಿಸ್ಬಿಟ್ಟೆ, ಜೋರಾಗಿ ಬೈದ್ಬಿಟ್ಟೆ ಅವರಿಗೆ. ಆಗ ಅವ್ರು ಹೇಳಿದ್ರು, ತಂದಿ ಅವ್ರದ್ದು ಗುಣ ಏನದ ಅವರು ಅಭಿವ್ಯಕ್ತಪಡಿಸಿದ್ರು, ನಿನ್ನ ಗುಣ ಏನದ ನೀ ಅಭಿವ್ಯಕ್ತಪಡಿಸಿದ್ದೆ, ನಿನ್ನ ಗುಣವನ್ನು ಹೊರಗೆ ಬರಲಿ ಅಂತ ಅಭಿವ್ಯಕ್ತಪಡಿಸ್ಲಿಕ್ಕೆ ಮಾಡದೆ ಹೊರತಾಗಿ ನಿನ್ನನ್ನು ಹೊಗಳಿದ್ದಲ್ಲ. ಅವ್ರು ನಿನ್ನನ್ನು ಹೊಗಳದ ನೀ ತಿಳ್ಕೊಂಡು ಅವ್ರು ತಾವು ಹೇಗಿದ್ದಾರನ್ನು ತೋರಿಸಿದ್ರು, ನೀ ಹೇಗಿದ್ದಿ ಅನ್ನೋ ಜಗತ್ತಿಗೆ ತೋರಿಸ್ಕೊಟ್ರು. ನೀನು ಎದ್ವಾ ತೊದ್ವಾ ಮಾತಾಡಿ ಅವ್ರಿಗೆ ಅಗೌರವವನ್ನು ಸೂಚನೆ ಮಾಡಿದೆ. ಅವನಿಗೆ ಅನಿಸ್ತು, ಹೌದಲ್ಲಪ್ಪ ನನಗೇನು ತಿಳಿಲೇ ಇಲ್ಲ, ನಾನು ತಪ್ಪು ಮಾಡಿದೆ ಅಂತ ಅನಿಸ್ತು.
ಯಾಕೆ ನಾನು ಹಿಂಗಾದೆ? ಒಂದು ಕ್ಷಣ ನನಗನ್ಸು, ಇದೆಲ್ಲ ಸಹವಾಸ ದೋಷ. ನನಗೆ ಪರಿಸರದಲ್ಲಿ ಎಲ್ಲ ಜನ ಅಂಥವ್ರು ಇರ್ತಾರೆ, ನೇನೇ ನೇನೇ ಅಂತ ಹೊಗಳ್ತಿರ್ತಾರೆ. ಅದರಿಂದಾಗ ನನಗೆ ಅದೇ ಸರಿ ಅಂತ ಅನಿಸ್ಬಿಟ್ಟಿದ್ರೆ ಅದನ್ನೇ ಮಾಡ್ತಾನೆ ಅನ್ಕೊಳ್ತೀನಿ. ಸಾಮಾನ್ಯವಾಗಿ ನಮ್ಮ ಲೋಕಲಲ್ಲಿ, ನಮ್ಮ ಮನೆಯೊಳಗೆ, ದಿನ ನಿಮ್ಮ ನಿಮ್ಮ ಮನೆಯೊಳಗೂ ಅಕ್ಕಿ ಯಾರ ಮನೇಲಿ ಇಲ್ಲ ಹೇಳ್ರಿ? ಎಲ್ಲರ ಮನೆಯಲ್ಲಿ ಅಕ್ಕಿ ಅನ್ನೋದು ಒಂದೇ ಒಂದು ಪದಾರ್ಥ. ಆ ಒಂದು ಪದಾರ್ಥವನ್ನು ಎಷ್ಟು ದೃಷ್ಟಿಯಿಂದ ಉಪಯೋಗ ಮಾಡಬಹುದು, ಯಾರ್ಯಾರು ಹೆಂಗೆ ಹೆಂಗೆ ಉಪಯೋಗ ಮಾಡಬಹುದು, ಅನೇಕರು ಅನೇಕ ದೃಷ್ಟಿಯಿಂದ ಉಪಯೋಗ ಮಾಡ್ತಾರೆ. ಆ ಅಕ್ಕಿಯನ್ನು ಹೆಸರು ಬೇಳೆಯೊಂದಿಗೆ ಮಿಕ್ಸ್ ಮಾಡಿರಿ. ಅಕ್ಕಿ ಹೆಸರು ಬೇಳೆಯೊಂದಿಗೆ ಮಿಕ್ಸ್ ಮಾಡಿ ಉಪ್ಪು ಖಾರ ಹಾಕಿದರೆ ಅದೊಂದು ಹುಗ್ಗಿ ಅಂತ ಆಗ್ತದೆ. ಅದೇ ಅಕ್ಕಿ ಬೇಳೆ ಅಕ್ಕಿಯನ್ನೇ ಹೆಸರು ಬೇಳೆ ಮಿಕ್ಸ್ ಮಾಡಿ ಸಕ್ಕರೆ ಹಾಕಿದರೆ ಸಿಹಿಯಾದ ಪೊಂಗಲ್ ಅಂತ ಆಗ್ತದೆ. ಅದು ಅದೇ ಅಕ್ಕಿನೇ, ಇಲ್ಲಿ ಆದಾಗ ಉಪ್ಪು ಖಾರ ಆಯಿತು, ಅಲ್ಲಿ ಆದಾಗ ಸಿಹಿ ಆಯಿತು. ಅದೇ ಅಕ್ಕಿನೇ ಉದ್ದಿನ ಬೇಳೆ ಜೊತೆಗೆ ಮಿಕ್ಸ್ ಮಾಡಿದ್ರೆ ಇಡ್ಲಿನೋ ದೋಸೆನೋ ಏನೋ ಒಂದು ಪದಾರ್ಥ ಮಾಡ್ಲಿಕ್ಕೆ ಆಗತ್ತೆ. ಅದೇ ಅಕ್ಕಿನೇ ನೀವು ತೊಗರಿ ಬೇಳೆ ಜೊತೆಗೆ ಮಿಕ್ಸ್ ಮಾಡಿದ್ರೆ ಬಿಸಿಬೇಳೆ ಭಾತು ಅಂತ ಮಾಡಿ ತಿನ್ಲಿಕ್ಕಾಗಿ ಬಿಸಿಬೇಳೆ ಇದ್ದದ್ದು ಅದೇ ಅಕ್ಕಿ ತೊಗರಿ ಬೇಳೆ ಜೊತೆ ಮಿಕ್ಸ್ ಆಯಿತು ಅಂದರೆ ಬಿಸಿಬೇಳೆ ಭಾತು ಅಂತ ಆಗ್ತದೆ. ಅದೇ ಅಕ್ಕಿನೇ ಕಡಲೆ ಬೇಳೆ ಜೊತೆಗೆ ಮಿಕ್ಸ್ ಆಯಿತು ಅಂತಂದರೆ ಅಕ್ಕಿ ಕಡಲೆ ಬೇಳೆದ ಪಾಯಸ ಅಂತಾರೆ, ಪಾಯಸ ಅಂತ ಆಗಿ ಹೋಗ್ತದೆ. ಅದೇ ಅಕ್ಕಿಯಲ್ಲೇ ಸ್ವಲ್ಪ ಅರಿಶಿನೋ ಅಥವಾ ಕುಂಕುಮ ಹಾಕಿ ಕಲಸಿಟ್ರೆ ಮಂತ್ರಾಕ್ಷತೆ ಅಂತ ಆಗ್ತದೆ. ದೊಡ್ಡವರಿಂದ ಗುರುಗಳಿಂದ ಬರತಕ್ಕಂಥದ್ದು, ದೇವ್ರ ಪೂಜೆ ಮಾಡಲಿ ಬೇಕಾಗಿರ್ತಕ್ಕಂಥದ್ದು ಮಂತ್ರಾಕ್ಷತೆ ಅಂತ. ಅದೇ ಅಕ್ಕಿನೇ ಎಳ್ಳಿನ ಜೊತೆ ಮಿಶ್ರಣ ಆಯಿತು ಅಂದರೆ ಪಿಂಡ ಪ್ರದಾನ ಮಾಡ್ಲಿಕ್ಕೆ ಪಿಂಡ ಅಂತ ಆಗ್ತದೆ. ನೀವು ಅದು ಹಂಗೆ ಉಪಯೋಗವನ್ನು ಮಾಡ್ತೀವಿ ಹಂಗಾಗಿ ಇದ್ದದ್ದು ಅಕ್ಕಿನೇ. ಅಕ್ಕಿ ಅನ್ನೋದು ಒಂದೇ ಒಂದು ಪದಾರ್ಥ ಇದ್ದು ಅಂದ್ರೂ ಕೂಡ ಹೆಂಗೆ ಆಗ್ತದೆ ಹಂಗೆ ಮೊದಲು ಅದಕ್ಕೆ ನಾವು ಈ ವಿಷಯ ನೋಡಿದಾಗ ಏನು ತಿಳ್ಕೊಳ್ಬೇಕು ಅಂದರೆ, ಮೊದಲು ನಾನು ಏನಾಗಬೇಕು ಅನ್ನೋದು ಮೊದಲು ನಾವು ನಿಶ್ಚಯ ಮಾಡ್ಕೋಬೇಕು. ನಾನೇನಾಗಬೇಕು, ಪೊಂಗಲ್ ಆಗಬೇಕು, ಬಿಸಿಬೇಳೆ ಭಾತ್ ಆಗಬೇಕು, ಮಂತ್ರಾಕ್ಷತೆ ಆಗ್ಬೇಕು, ಏನಾಗಬೇಕು ಅಂತ ನನ್ನ ಅಕ್ಕಿಯನ್ನು ಒಂದು ಪದಾರ್ಥ ಅನೇಕ ದೃಷ್ಟಿಯಿಂದ ಉಪಯೋಗ ಮಾಡುವಂತೆ ಹಾಗೆ ನಾನು ಏನಾಗಬೇಕು ಅನ್ನೋದು ನಾವು ನಿರ್ಣಯ ಮಾಡ್ಕೊಂಡೇವೆ ಅಂದರೆ ಆ ಪ್ರಕಾರವಾಗಿ ನಾವು ಆ ದಾರಿ ಹಿಡಿಲಿಕ್ಕೆ ಸಾಧ್ಯ ಅದ. ಅದೆಲ್ಲ ಬಿಟ್ಟು ಪರಿಸರ ಇರ್ತಕ್ಕಂಥ ಹೊಗಳು ಬಂಡ್ರು ನೂರೆಂಟು ಹೊಗಳಿದು ಅನ್ನೋ ಮಾತ್ರಕ್ಕಾಗಿ ನಾನು ನನ್ನೇ ನಾನು ಸರ್ವಜ್ಞ, ನಾನೇ ಬುದ್ಧಿವಂತ, ನಾನೇ ಶಾಣ, ನನ್ನ ಮಾತು ಎಲ್ಲ ಕೇಳ್ತಾರೆ ಅಂತ ಅನ್ನೋ ದುರ್ಬುದ್ಧಿಯನ್ನು ಹೊರಟಾಗ ಹಿಂಗಾಗ್ತಾರಪ್ಪ. ಅದಕ್ಕೋಸ್ಕರಾಗಿ ಯಾರೊಂದಿಗೆ ನಾನು ಬೆಳೀತಾ ಇದ್ದೀನಿ, ಯಾರೊಂದಿಗೆ ಬೆಳೆದ್ರೆ ನನಗೆ ಸನ್ಮಾರ್ಗ ಸಿಗುತ್ತದೆ ಅನ್ನೋದು ತಿಳ್ಕೊಂಡು ಮಾಡಿದಾಗ ಅದಕ್ಕೆ ಸಂಘವಾಗಲಿ, ಸಾಧು ಸಂಘವಾಗಲಿ, ಸಂಘದಿಂದ ಲಿಂಗದೇಹ ಭಂಗವಾಗಲಿ ನಮ್ಮ ದಾಸ ಹೇಳ್ತಾರೆ. ಈ ಕಾರಣಕ್ಕಾಗಿ ಸಾತ್ವಿಕರ ಸಜ್ಜನರ ಸಂಘವನ್ನು ಮಾಡ್ದಾದ್ರೆ ಯಾವ ದುರ್ಬುದ್ಧಿ ಬರದೆ ಉತ್ತಮನಾಗಿ ಇರಲಿಕ್ಕೆ ಸಾಧ್ಯವಿದೆ ಅಂತ ಈ ಕಥೆಯಿಂದ ನಾವು ತಿಳಿತೇವೆ. ಇಂತಹ ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಸಾತ್ವಿಕರ ಸಂಘವನ್ನು ಪರಮಾತ್ಮ ನಮಗೆ ಕೊಟ್ಟ ಅಂತಂದರೆ ನಾವು ಸಾತ್ವಿಕರಾಗಿ ಸಾತ್ವಿಕರೊಂದಿಗೆ ಬೆಳಿಲಿಕ್ಕೆ ಸಾಧ್ಯ. ಅದರಲ್ಲಿ ಬಿಟ್ಟು ದುರ್ಜನ ಸಹವಾಸನ ಮಾಡಿದ್ವಿ ಅಂತಂದರೆ ದುರ್ಬುದ್ಧಿ ಬರ್ತದೆ, ಕೆಟ್ಟದಾಗಿರ್ತಕ್ಕಂಥ ರೌರವಾದಿ ನರಕಗಳನ್ನು ಹೊಂದತಕ್ಕಂಥ ಪ್ರಸಂಗ ಬರ್ತದೆ. ಅದಕ್ಕೆ ಭಗವಂತ ಸಾಧ್ಯವಾದಷ್ಟು ಸಾತ್ವಿಕವಾಗಿರ್ತಕ್ಕಂಥ ಸಜ್ಜನ ಸಂಘವನ್ನು ಮಾಡಿಸಿ ಸದ್ಬುದ್ಧಿಯನ್ನು ಕೊಟ್ಟು ನಮ್ಮನ್ನು ಕಾಪಾಡಲಿ ಅಂತ ನಾವು ಕೂಡ ದೇವರಲ್ಲಿ ಭಕ್ತಿಯಿಂದಾಗಿ ಪರಿಪರಿಯಾಗಿ ಪ್ರಾರ್ಥನೆ ಮಾಡೋಣ ಅಂತ ಹೇಳ್ತಾ ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.